ಒಂದೊಂದು ಗೆಲ್ಬೇಕು ನೀವು. ನಿದ್ದೆನ್ ಗೆಲ್ಬೇಕು, ಕೆಟ್ಟ ಆಟಿಟ್ಯೂಡ್ ಗೆಲ್ಬೇಕು, ಸೆಕ್ಸ್ ಗೆಲ್ಬೇಕು. ನಾನು ತುಂಬ ರ್ಯಾಶ್ ಆಗಿ ಮಾತಾಡ್ತೀನಿ ಅನ್ಕೋಬೇಡ್ರಿ. ಈ ಹುಡುಗರು ಹುಡುಗಿಯರ್ನೆಲ್ಲ ನಂಬೋದೇ ಬಿಟ್ಬಿಟ್ಟಿದ್ದೀನಿ ನಾನು. ಭಾಳ ಡೇಂಜರ್ ಇದ್ದಾರೆ. ನೀವು ಹಳ್ಳಿ ಹುಡುಗರು ಹೆಂಗಿದ್ದೀರೋ ಗೊತ್ತಿಲ್ಲ. ಬೆಂಗಳೂರಲ್ಲಿ ಒಂದು ಕಾಲೇಜ್ ಹೈಸ್ಕೂಲ್ಗೆ ಹೋಗ್ತೀನಿ, ಹೈಸ್ಕೂಲ್ಗೆ ಮೋಟಿವೇಶನ್ಗೆ. ಅಲ್ಲಿ ಮೇಡಮ್ ಎಚ್ ಎಮ್ ಹೇಳ್ತಾರೆ ನನಗೆ, ಏನು ಹೇಳ್ತಾರೆ ಗೊತ್ತಾ? ಶಾಕ್ ನನಗೆ. I C S C school ಅದು. ಒಂದು ಸಾವಿರ ಟೆಂತ್ ಹುಡುಗರೇ ಇದ್ದಾರೆ. ಸರ್, ಈ ಒಂದು ಸಾವಿರ ಹುಡುಗರ ಬ್ಯಾಗ್ ಚೆಕ್ ಮಾಡಿಸಿದ್ವಿ ಮೊನ್ನೆ, ಯಾವುದೋ ಒಂದು ಇನ್ಸ್ಪೆಕ್ಷನ್ ಅಂತೇಳಿ. ಒಂದು ಸಾವಿರ ಹುಡುಗರಲ್ಲಿ ಎಂಬತ್ತು ಹುಡುಗ ಹುಡುಗಿಯರ ಮೊಬೈಲಲ್ಲಿ ಬ್ಯಾಗಲ್ಲಿ ಕಾಂಡೋಮ್ ಸಿಕ್ಕಿದಾವೆ. ಕಾಂಡೋಮ್ ಟೆಂತ್ ಹುಡುಗರ ಬ್ಯಾಗಲ್ಲಿ. ಗರ್ಭ ನಿರೋಧಕ ಮಾತ್ರೆಗಳು ಸಿಕ್ಕಿದಾವೆ ಟೆಂತ್ ಹುಡುಗಿಯರ ಬ್ಯಾಗಲ್ಲಿ. ಹಂಗಿದ್ಮೇಲೆ ನೀವು ಡಿಗ್ರಿ ಮುಗ್ದವ್ರು ನಾನು ಹೆಂಗ್ ನಂಬ್ಲಿ ಹೇಳ್ರಿ? This is a problem. ಅಂದ್ರೆ ನೀವೆಲ್ಲ ಕೆಟ್ಟೋರು ಅಂತ ಹೇಳ್ತಾ ಇಲ್ಲ ನಾನು. ಸಮ್ ಬಡಿ ನಿಮ್ಮನ್ನ ಕೆಟ್ಟ ಆಟಿಟ್ಯೂಡ್ ಎಳ್ಕೊಂಡು ಹೋಗ್ತಾ ಇರತ್ತೆ, ಸಮ್ ಟೈಮ್ ಎಳ್ಕೊಂಡು ಹೋಗ್ತಿರತ್ತೆ. ನಂದೊಂದು ವಿಡಿಯೋ ಇದೆ, ಅದು ನಮ್ಮ ವಿಶೇಷವಾಗಿ ಹುಡುಗರಿಗೋಸ್ಕರನೇ ಮಾಡಿರೋದು, ಹುಡುಗಿಯರಿಗೆ ಅಂತ ಅನ್ನಲ್ಲ. ನೀವು ಕೆಲವು ಬೇಜಾರಾಗ್ಬೇಡ್ರಿ. The video ಟೈಟಲ್ಲೇ ಅದು ಸೆಕ್ಸ್ ಅಂಡ್ ಸಕ್ಸಸ್ ಅಂತ, ಸೆಕ್ಸ್ ಸಕ್ಸಸ್ ಅಂತ. You control your sex, you can success, ಏನ್ ಬೇಕಾದ್ರೆ ಆಗ್ಬೋದು ಅಂತ. ಇವರೆಲ್ಲ ನೀವೆಲ್ಲ ಏನ್ ಅನ್ಕೊಂಡಿದ್ದೀರಿ? ಮುಗ್ಧ ಹುಡುಗ ಹುಡುಗಿಯರು ಮದುವೆ ಆಗಬೇಕು, ಗಂಡ ಹೆಂಡತಿ ಆಗಬೇಕು, ಫಸ್ಟ್ ನೈಟ್ ಆಗಬೇಕು, ಅವಾಗ ಸೆಕ್ಸ್ ಅಂತ. ಅದ್ರ ಆಚೆಗಿನ ಕೆಟ್ಟ ಕೆಟ್ಟ ಸೆಕ್ಸ್ ಮೆಥಡ್ಗಳನ್ನ ನಮ್ಮ ಹುಡುಗ ಹುಡುಗಿಯರು ಹುಡ್ಕೊಂಡ್ಬಿಟ್ಟಿದ್ದಾರೆ. ಅದು ನಿಮ್ಮನ್ನು ಎಳೀತು ಅಂತ ಅಂದ್ರೆ ನೀವು ಸಾಧಕರಾಗಲ್ಲ. ಇಪ್ಪತ್ತೊಂದು ವರ್ಷಕ್ಕೆ ಎಲ್ಲರೂ ದೊಡ್ಡ ದೊಡ್ಡ ಸಾಧನೆ ಮಾಡಿದ್ರು, ನೀವೇನು ಮಾಡಿಲ್ಲ ಅಂತ ಅಂದ್ರೆ ಇಪ್ಪತ್ತೊಂದು ವರ್ಷಕ್ವರೆಗೂ ಅವ್ರು ಬ್ರಹ್ಮಚರ್ಯ ಕಾಪಾಡ್ಕೊಂಡಿದ್ರು. What's a Hindu culture? ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ. ಬ್ರಹ್ಮಚರ್ಯ ಕಾಪಾಡ್ಕೊಳಕ್ಕಾಗಲ್ಲ ನಿಮಗೊಂದು ಸಕ್ಸಸ್ ಬರೋವರೆಗೂ ಅಂತ ಅಂದ್ರೆ, ಏ ಬ್ರಹ್ಮಚರ್ಯ ಅಂದ್ರೆ ನಾನೇನ್ ಸನ್ಯಾಸಿನ ಅಂತ. ಸನ್ಯಾಸಿ ಆಗಕ್ಕಲ್ಲ, ನಿಮ್ ಪವರ್ ಏನಿದೆ ಗೊತ್ತಿರಲ್ಲ ನಿಮಗೆ. ನಿಮಗೆ ಎರಡು ಕಿಲೋಮೀಟರ್ ಓಡ್ರಿ ಅಂದ್ರೆ ಓಡಕ್ ಆಗ್ತಾ ಇಲ್ಲ ಅಂದ್ರೆ ಸಮ್ವಾಟ್ ಇಂಬ್ಯಾಲೆನ್ಸ್ ಇದೀರಿ ನೀವು ಅಂತ ಅರ್ಥ. ಅದು ಆ ದಮ್ಮು ಬರೀ ಫುಡ್ಡಿಂದ ಬರಲ್ಲ. You control your sexual thoughts. ಹಂಗಂತ ನೀವು ಕೆಟ್ಟ ಹುಡುಗರು ಅಂತಲ್ಲ, ಡ್ರೀಮಲ್ಲಿ ಏನೋ ವೇರಿಯೇಷನ್ಸ್ ಆಗ್ತಾ ಇದೆ, ಇವೆಲ್ಲ ಪ್ರಾಬ್ಲಮ್ಗಳಿವು. ಅವನ್ನೆಲ್ಲ ಗೆಲ್ಲುವಂತ ಶಕ್ತಿ ಬೆಳೆಸ್ಕೊಂಡ್ರೆ you become diamond. ಮನುಷ್ಯನ ವೀರ್ಯ ಅನ್ನೋ ಪದ ಹುಡ್ಕೊಂಡೋದ್ರೆ ಅದು ವಜ್ರ ಅನ್ನೋ ಅರ್ಥ ಕೊಡುತ್ತೆ. ಬಾಡಿನ ವಜ್ರದಷ್ಟು ಸ್ಟ್ರಾಂಗ್ ಮಾಡ್ಕೊಳ್ಬೇಕಾದ ಯುವಕರು ನೀವು ವೇಸ್ಟ್ ಒಂದು ಬದನೆಕಾಯಿ ಕೊಳ್ತೋದವ್ರ ತರ ಬಿದ್ಕೊಂತಾ ಇದ್ದೀರಾ, ಒಪ್ಪಲ್ಲ ನಾನು. Because ಅಷ್ಟು ದಮ್ಮಿದೆ ಇದಕ್ಕೆ. ಆ ಥರದಲ್ಲಿ ಸ್ಟ್ರಾಂಗ್ ಆಗಬೇಕು. ಆ ಎಲ್ಲ ಕಡೆ ಬಂದಾಗ ಇದು ಬರತ್ತೆ. ಸಬ್ ಕಾನ್ಶಿಯನ್ಸ್ ಮೈಂಡಲ್ಲಿ ಹುಚ್ಚಿಡಿದಾಗ ನೀವು ದಾರಿ ತಪ್ಪಲ್ಲ. ಹರಿಬಾಬು ಸರ್ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ರು, ನಾನು ಇದನ್ನ ಹೇಳಲ್ಲ ಹೇಳಲ್ಲ ಅಂತಾನೆ ಹೇಳ್ತಾ ಇದ್ರು. ಅವ್ರು ಹೇಳಿದ್ ಡೈರೆಕ್ಟ್ ನಾನು ಹೇಳ್ತೀನಿ, ಅವ್ರು ಹೇಳಿಲ್ಲ ಇರ್ಬೋದು. ಅವರು ಒಬ್ಬ ಜವಾಬ್ದಾರಿ I P S ಅಧಿಕಾರಿ ಹೇಳಕ್ಕಾಗಲ್ಲ. ನಾನು ಪರೋಡಿ ಮಂಜುನಾಥ್, ನಾನು ಹೇಳೇ ಹೇಳ್ತೀನಿ. ಲವ್ ಮಾಡಬೇಡ್ರಿ ಅಂತಾನೆ ಹೇಳಿದ್ದವರು, ಇನ್ನೇನಲ್ಲ.
ಲವ್ ಮಾಡಬೇಡ್ರಿ, ಲವ್ ಮಾಡೇ ನಾನು ಎರಡು ಮೂರು ವರ್ಷ ಹಾಳು ಮಾಡ್ಕೊಂಡೆ ಅನ್ನೋ ಅರ್ಥದಲ್ಲಿ ಹೇಳಿದ್ರು ಅವರು. ಹಿಡ್ದು ಹಿಡ್ದು ಕಟ್ ಮಾಡಿ, ಹಿಡ್ದು ಹಿಡ್ದು ಕಟ್ ಮಾಡಿ ಹೇಳಿದ್ದು. You try to do that. ಯಾಕಂದ್ರೆ ಲವ್ ತಪ್ಪಲ್ಲ, ನಾನು ಲವ್ ಮಾಡೋದು ನಾನು ತಪ್ಪಂತ ಅಬ್ಜೆಕ್ಷನ್ ಮಾಡಲ್ಲ, ಆ ಲವ್ ಮೇಂಟೈನ್ ಮಾಡೋದು ತಪ್ಪು. ಆ ಹುಡುಗ ಹುಡುಗಿ ಕಾಲ್ ಮಾಡ್ತಾನೆ, ಸರ್ ಹೇಳಿದಾರ ಕಣೆ ಐದು ಗಂಟೆಗೆ ಹೇಳ್ಬೇಕು ಮಲ್ಕೋತೀನಿ ಅಂತಾನೆ, ರಾತ್ರಿ ಹನ್ನೊಂದು ಗಂಟೆ. ನೀ ಇಷ್ಟು ಬೇಗ ನನ್ನ ಫೋನ್ ಇಡ್ತೀಯಾ, ಇನ್ಯಾವ ಅವಳಿಗೆ ಕಾಲ್ ಮಾಡಬೇಕು ಅಂತಾಳೆ ಅವಳು. ಇದು ಪರಿಸ್ಥಿತಿ. Love is not wrong, love maintenance is wrong. ರಾತ್ರಿ ಎರಡು ಗಂಟೆವರೆಗೂ ಅವಳ ಜೊತೆ ಹರಟೆ ಹೊಡ್ಕೊಂಡು ಕಿವಿ ಹತ್ರ ಸರ್ ಹೇಳ್ತಾ ಇದ್ರು ರೇಡಿಯೇಷನ್ ಅದು ಇದು ಅಂತ. ಎರಡು ಹತ್ತು ಗಂಟೆಗೆ ಶುರುವಾದ ಫೋನ್ ಕಾಲ್ ಎರಡು ಗಂಟೆವರೆಗೂ ಹಿಂಗೆ ಇಟ್ಕೊಂಡ್ಬಿಟ್ರೆ ಈ ರೇಡಿಯೇಷನ್ಗೆ ಇದೇನಾಗಬೇಕಿದು, ಮೈಗ್ರೇನ್ ಗೀಗ್ರೇನ್ ಎಲ್ಲ ಬಂದೋಗ್ಬಿಡ್ತಾವೆ ನಿಮಗೆ. Phone call maximum maximum three minute ಅಷ್ಟೇ. ನೀವು ಮೂರು ನಿಮಿಷಕ್ಕಿಂತ ಹೆಚ್ಚಿಗೆ ಇಟ್ಕೊಂಡೆ ಅಂದ್ರೆ ಪ್ರಾಬ್ಲಮ್ ಆಗತ್ತೆ. ಹಿಂಗಂತಿದ್ದಂಗೆ ಆ ಹುಡುಗಿ ಡಿಸೈಡ್ ಮಾಡ್ತಾಳೆ, ಸರ್ ಫೋನ್ ಇಟ್ಕೊಂಡ್ರೆ ಪ್ರಾಬ್ಲಮ್ ಆಗುತ್ತೆ, ನಾ ಹೆಡ್ಫೋನ್ ಹಾಕೋತೀನಿ ಅಂತ. ಅದು ಇನ್ನೂ ಪ್ರಾಬ್ಲಮ್ಮೇ. ಅದಕ್ಕೆ try to avoid these all. ಸ್ವಲ್ಪ ದಿನ ಎಲ್ಲ ಬಿಟ್ಬಿಟ್ರೆ, ನಾನು ನೀವೆಲ್ಲ ಪಡ್ಕೊಳ್ರಿ ಹೇಳ್ತಾ ಇಲ್ಲ, ಎಲ್ಲ ಬಿಡೋದು ಹೇಳ್ತಾ ಇದ್ದೀನಿ. You drop your love, you drop your sexual thought, you drop your some other thing, become more powerful. ನಿಮಗೆ ಗೊತ್ತಿಲ್ದಂಗೆ ಶಕ್ತಿ ಬರುತ್ತೆ. ಏನೂ ಮಾಡದೇ ಇರುವುದೇ ನಿಮ್ಮ ಶಕ್ತಿ ಮೂಲ, ಏನೋ ಮಾಡೋದಲ್ಲ. ಸುಮ್ಮನೆ ಇದ್ದು ಬಿಡ್ರಿ, ಎಷ್ಟು ಎನರ್ಜೆಟಿಕ್ ಆಗ್ತೀರ ನಿಮಗೆ ಗೊತ್ತಿಲ್ಲ. ಏನೇನೋ ಮಾಡೋದು ಬಿಟ್ಟು ಖಾಲಿ ಇರಬೇಕಿದ್ರೆ ಥಿಂಕ್ ಮಾಡ್ರಿ, ಗೆದ್ದು ಬರ್ತೀರಾ.